ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಡಯಾಬಿಟಿಸ್ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಡಯಾಬಿಟಿಸ್ ಬಗ್ಗೆ ಪ್ರೋಟೋಕಾಲ್ ಹೇಳಿ ಅಂತ ಹೇಳಿದ್ರಿ. ನಾನು ಒಂದು ರೀತಿಯ ಪ್ರೋಟೋಕಾಲ್ ನಿಮ್ಗಾಗಲೇ ಹೇಳಿದ್ದೀನಿ. 2-3 ರೀತಿಯ ಪ್ರೋಟೋಕಾಲ್ ಇದೆ, ನೀವು ಯಾವುದನ್ನು ಬೇಕಾದ್ರೂ ಅನುಸರಿಸ್ಬೋದು. ಇನ್ನೊಂದು ರೀತಿ ಯಾವುದಿದೆ ಅಂತಂದರೆ, ಬರೇ ಬ್ಲ್ಯಾಕ್ ಕಲರ್ ಮಾತ್ರ ಉಪಯೋಗಿಸ್ತೀವಿ ನಾವು. ಎಲ್ಲೆಲ್ಲಿ ಅಂತಂದರೆ, ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟಿಗೆ ನಾವು ಬ್ಲ್ಯಾಕ್ ಕಲರ್ ಹಚ್ತೀವಿ. ಇದು ಹೀಗೂ ಹಚ್ಬೋದು, ಈಗ ಫುಲ್ ರೌಂಡಕ್ಕೂ ಹಚ್ಬೋದು. ಇದು ಪ್ಯಾನ್ಕ್ರಿಯಾಸ್ ಜಾಯಿಂಟ್. ಇಲ್ಲಿ ನೀವು ಬ್ಲ್ಯಾಕ್ ಕಲರ್. ನಂತರ ಈ ಸ್ಟಮಕ್ ರಿಫ್ಲೆಕ್ಸಿಗೆ ಬ್ಲ್ಯಾಕ್ ಕಲರು, ಇಲ್ಲಿ ಸ್ಪ್ಲೀನ್ ರಿಫ್ಲೆಕ್ಸಿಗೆ ಬ್ಲ್ಯಾಕ್ ಕಲರು, ಮತ್ತು ಇದು ಪ್ಯಾನ್ಕ್ರಿಯಾಸ್ ರಿಫ್ಲೆಕ್ಸಿಗೆ ಬ್ಲ್ಯಾಕ್ ಕಲರ್. ಎಲ್ಲ ಕಡೆಗೂ ಬ್ಲ್ಯಾಕ್ ಕಲರನ್ನು ಹಚ್ಚಿ. ಇದು ಪ್ಯಾನ್ಕ್ರಿಯಾಸ್ ಜಾಯಿಂಟ್ ಅಂತ ಹೇಳ್ತಾರೆ. ಇದು ಆಯುರ್ವೇದ ಪ್ರಕಾರ ಜಾಯಿಂಟ್ಸ್ಗಳಿಗೆಲ್ಲ ಒಂದೊಂದು ಆಯುರ್ವೇದ ಪ್ರಕಾರ ಇದು ಪ್ಯಾನ್ಕ್ರಿಯಾಸ್ ಜಾಯಿಂಟ್. ಇದು ಜಾಯಿಂಟ್ ಬೇರೆ, ರಿಫ್ಲೆಕ್ಸ್ ಬೇರೆ. ಇದು ಪ್ಯಾನ್ಕ್ರಿಯಾಸ್ ರಿಫ್ಲೆಕ್ಸ್ ಸುಜುಕೋ ಪ್ರಕಾರ. ಇಲ್ಲಿಗೂ ಹಚ್ಚಿ, ಇಲ್ಲಿಗೂ ಹಚ್ಚಿ. ಇದು ಸ್ಪ್ಲೀನು, ಇದು ಸ್ಟಮಕ್. ಈ ರೀತಿ ಕಲರ್ ಹಚ್ಚೋದ್ರಿಂದ ಮತ್ತೆ ಇಲ್ಲಿ ಲಿವರ್ ರಿಫ್ಲೆಕ್ಸಿಗೆ ಬ್ಲ್ಯಾಕ್ ಕಲರ್, ಇಷ್ಟು ಕಡೆಗೆ ಬ್ಲ್ಯಾಕ್ ಕಲರನ್ನೇ ಹಚ್ಚೋದ್ರಿಂದ ಏನಾಗುತ್ತೆ? ಬರೀ 3-4 ಕಲರ್ ಹಚ್ಚೋದಕ್ಕೆ ನಾವು ಒಂದೇ ಬ್ಲ್ಯಾಕ್ ಕಲರ್ ಹಚ್ಕೊಳ್ಳೋದಾ? ಬ್ಲ್ಯಾಕ್ ಕಲರ್ ಹಚ್ಚಿದಾಗ ಆ ಎಲ್ಲ ಅಂಗಾಂಗಗಳು ಕೂಡ ಒಂದು ಸುಪ್ತಾವಸ್ಥೆಗೆ ಹೋಗ್ತವೆ. ಹಾಗೆ ಸುಪ್ತಾವಸ್ಥೆ ರೆಸ್ಟಿಗೆ ಹೋಗ್ತವೆ. ಆಮೇಲೆ ಅದರಲ್ಲಿ ಒಳ್ಳೆಯ ಎನರ್ಜಿ ಉತ್ಪತ್ತಿ ಆಗುತ್ತೆ.
ಈಗ ಎಷ್ಟೋ ಪ್ರಾಣಿಗಳು ಚಳಿಗಾಲದಲ್ಲಿ, ಹಿಮಕರಡಿಗಳು ಹಿಮಾಲಯದಲ್ಲಿ ಅವು ಗುಹೆಯೊಳಗೆ ಹೋಗಿ ಆಡ್ಕೊಂಡ್ಬಿಡ್ತಾರೆ, ಹೈಬರ್ನೇಷನ್ ಅಂತ ಹೇಳ್ತಾರೆ. ಹಾಗೆ ಈ ರೀತಿ ನಾವು ಬ್ಲ್ಯಾಕ್ ಕಲರ್ ಹಾಕಿದಾಗ ಅವೆಲ್ಲ ಸ್ವಲ್ಪ ರೆಸ್ಟಿಗೆ ಹೋಗ್ತವೆ. ಆ ರೆಸ್ಟಿಗೆ ಹೋದ್ಮೇಲೆ ಅದರಲ್ಲಿ ಮತ್ತೆ ಹೊಸ ಚೈತನ್ಯ ಉತ್ಪತ್ತಿ ಆಗುತ್ತೆ. ಯಾವುದು ಈ ಬೀಜ ಅಂತ ಇಟ್ಕೊಳ್ಳಿ, ನಾವು ನೆಲದೊಳಗಡೆ ಹಾಕಿದಾಗ ಅದು ಬ್ಲ್ಯಾಕ್ ಅಂದ್ರೆ ಕತ್ತಲೆ ಒಳಗಡೆ, ಕತ್ತಲೆಯಲ್ಲಿ ಸ್ವಲ್ಪ ದಿವಸ ಇದ್ದಾಗ ನೀವು ನೋಡಿ ಬೇಕಿದ್ರೆ, ನೀವು ಬೇಕಾದ್ರೆ ಅದು ಮಳೆಗಾಲದಲ್ಲೇ ಬೇಕಾದ್ರೆ ಬೀಜ ಬಿದ್ದಿ, ಅಥವಾ ಈಗ ಡಿಸೆಂಬರಲ್ಲೇ ನವಂಬರಲ್ಲೇ ಬೀಜ ಬಿದ್ದಿರಲಿ ಅಥವಾ ಬೀಜ ಹಾಕಿಲ್ಲ, ಅದು ಹುಟ್ಟೋದು ಯಾವಾಗ? ಜನವರಿ, ಫೆಬ್ರವರಿ, ಮಾರ್ಚ್ ಆ ಟೈಮಲ್ಲಿ. ಅಂದರೆ ಅದಕ್ಕೆ ಸರಿಯಾದ ಒಂದು ಅದು ಒಳಗಡೆಗೆ ಇದ್ದು ಅದು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಆ ನಂತರ ಅದು ರಿಜುನೇಟ್ ಆಗುತ್ತೆ. ಈ ರೀತಿ ಪ್ರೋಟೋಕಾಲ್ ಒಂದಿದು, ಇದನ್ನು ನೀವು ಮಾಡ್ಕೋಬೋದು. ಇದಕ್ಕೂ ಕೂಡ ಆಹಾರ ನಿಯಮವನ್ನು ಪಾಲಿಸಲೇಬೇಕು ನೀವು. ಡಯಾಬಿಟಿಸ್ ಕ್ಯೂರ್ ಆಗ್ಲಿಕ್ಕೆ ಆಹಾರ ನಿಯಮ ತುಂಬ ಮುಖ್ಯವಾದದ್ದು. ಸಾವಯವ ರೀತಿಯಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿ, ಗೋಧಿ, ರಾಗಿ ಇವುಗಳನ್ನು ಉಪಯೋಗಿಸಿ. ನಿಮ್ಗೆ ಅದು ಸಿಗ್ಲಿಲ್ಲ ಅಂದರೆ ಅಟ್ಲೀಸ್ಟ್ ಬ್ರೌನ್ ರೈಸನ್ನಾದರೂ ಉಪಯೋಗಿಸಿ. ಅದ್ರ ಜೊತೆಗೆ ನವಣೆ ಸೇರಿಸಿ ಅನ್ನ ಮಾಡ್ಬೋದು. ಅಕ್ಕಿ ಜೊತೆಗೆ ಒಂದು ಕಾಲು ಭಾಗದಷ್ಟು ನವಣೆಯನ್ನು ಸೇರಿಸಿ ಅನ್ನ ಮಾಡ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಮತ್ತು ಯಾವುದೇ ಕೋಲ್ಡ್ ಪದಾರ್ಥವನ್ನು ಕೂಡ ನೀವು ಸಂಜೆ 4 ಗಂಟೆ ಮೇಲೆ ಕೋಲ್ಡ್ ಪದಾರ್ಥವನ್ನು ತಿನ್ನಲೇಬಾರ್ದು. ಡಯಾಬಿಟಿಸ್ ಇರೋರು ಮಧ್ಯಾಹ್ನ 11ರಿಂದ 4 ಗಂಟೆ ಒಳಗೆ ತಿನ್ನಬೇಕು ಅಷ್ಟೇ. ಸ್ವೀಟು, ತರಕಾರಿ ಯಾವುದೇ ಆಗಲಿನೂ ಕೂಡ ಸಲ ಸ್ವೀಟ್ ತಿನ್ನಲೇಬಾರ್ದು, ಸಕ್ಕರೆ ಎಲ್ಲ ತಿನ್ನಲೇಬೇಡಿ. ತರಕಾರಿ ಎಲ್ಲ ತಿನ್ನೋದಿದ್ರೆ ಹಣ್ಣು, ತರಕಾರಿ ಅದನ್ನು 11ರಿಂದ 4 ಗಂಟೆ ಒಳಗೆ ತಿನ್ನಬೇಕು. ರಾತ್ರಿ ಹೊತ್ತು ಮೊಸರನ್ನು ಉಪಯೋಗಿಸ್ಬಾರ್ದು, ಕಡ್ದ ಮಜ್ಜಿಗೆಯನ್ನು ಉಪಯೋಗಿಸಿ ಪರವಾಗಿಲ್ಲ ರಾತ್ರಿ ಊಟಕ್ಕೆ. ಮತ್ತು ವಾಕಿಂಗ್ ಕಂಪಲ್ಸರಿ, ಡಯಾಬಿಟಿಸ್ ಇರೋರು ವಾಕಿಂಗ್ ಮಾಡಲೇಬೇಕು. ವಾಕಿಂಗ್ ಮಾಡಿದಾಗ ಅವ್ರದ್ದು ಡಯಾಬಿಟಿಸ್ ಕಂಟ್ರೋಲಿಂಗ್ ಬರುತ್ತೆ. ನೀವು ಇದನ್ನು ಹಚ್ಕೊಳ್ಳಿ, ಟೆಸ್ಟ್ ಮಾಡ್ಕೊಳ್ಳಿ, ಅಥವಾ ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಎಷ್ಟೋ ಜನ ಮನೆಯಲ್ಲೇ ಇಟ್ಕೊಂಡಿರ್ತಾರೆ ಕಿಟ್ಟನ್ನು ಡಯಾಬಿಟಿಸ್ ಚೆಕ್ ಮಾಡಲಿಕ್ಕೆ.
ಮಾತ್ರೆಯನ್ನು ಬಿಡೋದಿದ್ರು ಕೂಡ ನೀವು ಕಡಿಮೆ ಆಗಿದೆ ಬಿಟ್ಬಿಡ್ತೀನಿ ಮಾತ್ರೆ ಹಾಗೆ ಮಾಡಕ್ಕೆ ಹೋಗ್ಬೇಡಿ. ಯಾವಾಗಲೂ ಮಾತ್ರೆ ತಗೊಳ್ತಾ ಇದ್ದರೆ ಡಾಕ್ಟ್ರ್ ಸಲಹೆ ಮೇರೆಗೆ ಡೋಸೇಜನ್ನು ಕಡಿಮೆ ಮಾಡ್ತಾ ಅವ್ರ ಸಲಹೆ ಮೇರೆಗೆ ಮಾತ್ರೆಗಳನ್ನು ಬಿಡಿ. ಇದನ್ನೆಲ್ಲ ಮಾಡ್ತಾ ಬಂದಾಗ ನೀವು ಡಯಾಬಿಟಿಸ್ನಿಂದ ಹೊರಬರ್ಬೋದು. ಡಯಾಬಿಟಿಸ್ ಮಾತ್ರೆ ತಗೊಳ್ಳದೆ ಇರುವಂಥ ಸ್ಥಿತಿಗೆ ನೀವು ಬರ್ಬೋದು. ಇದನ್ನು ನೀವು ಯಾವಾಗಲೂ ಮಾಡುವಾಗ ನೀವು ಡಾಕ್ಟರ್ ಸಲಹೆ ತಗೊಳ್ಳೇಬೇಕು ಮಾತ್ರೆಯನ್ನು ಬಿಡುವಾಗ. ಇದನ್ನು ಮಾಡ್ತಾ ಹೋಗಿ ಡಯಾಬಿಟಿಸನ್ನು ಕಡಿಮೆ ಮಾಡ್ಕೊಳ್ಳಿ. ಮಾತ್ರೆ ಇಲ್ಲದೆ ಬದುಕನ್ನು ಬದುಕಿ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.